Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಾವು ಮನೇನ ಚೇಂಜ್ ಮಾಡ್ತಿದ್ದೀವಿ, ಶಿಫ್ಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಹಂಗಾಗಿ ಹೊಸ ಮನೆಗೆ ಬಂದ್ಬಿಟ್ಟು ಇವತ್ತು ದಿನ ಚೆನ್ನಾಗಿತ್ತು. ಹಾಲು ಕುಸ್ಬಿಟ್ಟು ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ವಾರ ಬಂದು ಇವತ್ತು ಫ್ರೈಡೇ ಆಗಿದೆ. ಸೊ ಒಳ್ಳೆ ದಿನ ಕೂಡ ಅಂತ ಹೇಳಿ ಬಂದು ಇವತ್ತು ಹಾಲು ಕುಸ್ಕೊಳ್ಳೋಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಲೆಗೆಲ್ಲ ಬಂದು ನೀಟಾಗಿ ಅರ್ಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಒಲೆ ಎಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ದೇವ್ರ ಸಾಮಾನು ಏನಿರುತ್ತೆ ಅದನ್ನೆಲ್ಲ ಕ್ಲೀನಾಗಿ ಇಟ್ಬಿಟ್ಟು ದೇವ್ರ ಹತ್ರನೂ ಕೂಡ ಅಲಂಕಾರ ಎಲ್ಲ ಮಾಡಿ ಚಿಕ್ಕದಾಗಿ ದೀಪ ಎಲ್ಲ ಇಟ್ಬಿಟ್ಟು ನೀಟಾಗಿ ಪೂಜೆನೂ ಕೂಡ ಮಾಡೋಕ್ಕೆ ರೆಡಿ ಮಾಡಿದ್ದೀನಿ. ಇನ್ನೊಂದು ಸೈಡಲ್ಲಿ ಹಾಲನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಹಾಲು ಸ್ವಲ್ಪ ಉಕ್ಕೋ ಟೈಮಲ್ಲಿ ನಾವು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಒಂದು 2-3 ಸರಿ ಹಾಲನ್ನ ಉಕ್ಕಿಸ್ಕೊಳ್ತೀವಿ. ನನ್ನ ಹಸ್ಬೆಂಡ್ ಮೊದಲನೇ ಸಕ್ಕರೆ ಹಾಕ್ಬಿಟ್ರು ಉಕ್ಕೋಕ್ಕಿಂತ ಮುಂಚೆನೆ. ಬಟ್ ಅದಾದಮೇಲೂ ಕೂಡ ಅದು ಸ್ವಲ್ಪ ಉಕ್ತು, ಸ್ವಲ್ಪ ಜಾಸ್ತಿನೇ ಉಕ್ತು. ನಾವು ಸ್ಟಾರ್ಟಿಂಗ್ ಸ್ವಲ್ಪ ಉಕ್ಕಿತ್ತು, ಅದಾದಮೇಲೆ ಸ್ವಲ್ಪ ಜಾಸ್ತಿ ಉಕ್ತು. ಸೊ ಇಲ್ಲಿಗೆ ಹಾಲು ಉಕ್ಕಿಸುವಂಥ ಇದು ಕೂಡ ಮುಗೀತು. ನಾವು ಮಾಡಬೇಕಿತ್ತಲ್ಲ ಪೂಜೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ಶುಗರ್ ಹಾಕ್ಬಿಟ್ಟು ಹಾಲನ್ನ ಕಾಯಿಸ್ತಾ ಇದ್ದೇವೆ. ಸೊ ಇದನ್ನು ದೇವ್ರಿಗೆ ಸ್ವಲ್ಪ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ಅದೇ ನೈವೇದ್ಯ ಮಾಡೋಣ ಅಂತ ಹೇಳಿ ಮನೇಲಿ ಯಾರೆಲ್ಲ ಇದ್ರು ಎಲ್ಲರೂ ಕೂಡ ಬಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಶುಗರ್ ಹಾಕ್ಬಿಟ್ಟು ಅದಕ್ಕೆ ನೀಟಾಗಿ ಹಾಲನ್ನ ಉಕ್ಕಿಸ್ಕೊಳ್ತಿದೀವಿ. ಜಾಸ್ತಿ ಏನು ಉಕ್ಕಿಸಿ ಚೆಲ್ಲಕ್ಕೆಲ್ಲ ಹೋಗಿಲ್ಲ, ಸ್ವಲ್ಪ ಉಕ್ಕಿಸ್ಕೊತಿದೀವಿ. ಪಾಪು ಹಸ್ಬೆಂಡು ಎಲ್ಲರೂ ಕೂಡ ಬಂದು ಸ್ವಲ್ಪ ಶುಗರ್ನ ಹಾಕ್ತಾ ಇದ್ದಾರೆ. ಸೊ ಇದ್ರಲ್ಲೇ ಇವಾಗ ಏನಾದರೂ ತಿಂಡಿ ಮಾಡೋಣ, ಇಲ್ಲಾಂದರೆ ಟೀ ಕಾಫಿ ಏನಾದರೂ ಮಾಡಿ ಎಲ್ಲರಿಗೂ ಕೊಡೋಣ ಅಂತೇಳಿ. ಸೊ ಅದಕ್ಕಿಂತ ಮುಂಚೆ ಇದೇ ಹಾಲನ್ನು ಬಿಸಿ ಮಾಡಿಬಿಟ್ಟು ನಾನು ದೇವ್ರ ಹತ್ರನೂ ಕೂಡ ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಹಳೆ ಮನೆ ಸ್ವಲ್ಪ ಸ್ಟಡಿ ರೂಮೆಲ್ಲ ಇರಲಿಲ್ಲ. ಸೊ ಹಂಗಾಗಿ ನಾವು ಹೊಸ ಮನೆಗೆ ಶಿಫ್ಟ್ ಆಗಿದ್ದೀವಿ. ಹೊಸ ಮನೇಲಿ ತುಂಬ ಚೆನ್ನಾಗಿದೆ. ಆ್ಯಸ್ ಯೂಶುವಲ್ಲು ನಾವು ಸ್ಟಡಿ ರೂಮು, ಬಾಲ್ಕನಿ ಎಲ್ಲನೂ ಇದೆ. ಪಾಪುಗೆ ಬೇಕಾಗಿತ್ತು actually working room, study room ಎಲ್ಲ. ಸೊ ಹಂಗಾಗಿ ಸ್ವಲ್ಪ ಸ್ಪೇಸ್ ಜಾಸ್ತಿ ಇರುವಂಥ ಮನೆಗೆ ನಾವು ಶಿಫ್ಟ್ ಆಗಿದ್ದೀವಿ. ಮನೆಗೆ ಬಂದ ತಕ್ಷಣ ಎಲ್ಲ ಕಡೆನೂ ಕ್ಲೀನ್ ಮಾಡಿಕೊಂಡು, ದೀಪಕ್ಕೆ ಹಚ್ಚೋಕ್ಕೆಲ್ಲ ರೆಡಿ ಮಾಡಿಕೊಂಡು, ಹಾಲೆಲ್ಲ ಉಕ್ಕಿಸ್ಕೊಂಡು, ಅದಾದಮೇಲೆ ಪ್ರತಿಯೊಂದು ಕಡೆನೂ ಈ ಸಾಂಬ್ರಾಣಿ ಇರುತ್ತಲ್ಲ ಅದರಿಂದ ಧೂಪನ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಯೂಶ್ವಲಿ ನಾವು ಹೊಸದಾಗಿ ಶಿಫ್ಟ್ ಆಗ್ತಿದ್ದೀವಿ ಅಂದರೆ ಇದೆಲ್ಲ ನಾವು ಆಸ್ ಪರ್ the Hindu ಸಂಪ್ರದಾಯ ಮಾಡಬೇಕಲ್ಲ. ಸೊ ಆ ಪ್ರೋಸೆಸ್ನೆಲ್ಲ ನಾನು ಮುಗಿಸ್ಕೊಳ್ತಾ ಇದ್ದೀನಿ. ಮನೆ ಚೆನ್ನಾಗಿದೆ, ನಮಗೆ ಇಷ್ಟ ಆಯಿತು. ಸೊ ಹಂಗಾಗಿ ನಾವು ಶಿಫ್ಟ್ ಮಾಡ್ತಿದ್ದೀವಿ. ನಾವು ಇಂಡಿಯನ್ಸ್ ಯಾವ ಥರ ಪೂಜೆ ಮಾಡ್ತಾರೆ ಅದೇ ಥರ ಎಲ್ಲ ಪೂಜೆನ ಮುಗಿಸ್ಕೊಳ್ತಾ ಇದ್ದೀವಿ. ಯೂಶ್ವಲಿ ಇಲ್ಲಿ ಜಾಸ್ತಿ ಎಲ್ಲ ಧೂಪ ಹಾಕೋಕ್ಕೆಲ್ಲ ಅಲೋ ಇಲ್ಲ, ಸ್ವಲ್ಪ ಧೂಪನ ಹಾಕ್ಲೇಬೇಕಲ್ಲ ಸ್ಟಾರ್ಟಿಂಗಲ್ಲಿ. ಹಂಗಾಗಿ ನಾನು ಧೂಪ ಮತ್ತು ಹೊಸ್ಲಿಗೆಲ್ಲ ನೀಟಾಗಿ ಸ್ವಲ್ಪ ಅಕ್ಕಿ ಹಿಟ್ಟೆಲ್ಲ ರಂಗೋಲಿ ಬಿಡಿಸ್ಕೊಂಡು ಹಾಗೇನೆ ಲೈಟಾಗಿ ಧೂಪ ಎಲ್ಲ ಹಾಕೊಳ್ತಾ ಇದ್ದೀನಿ ಬಾಗಿಲಿಗೆಲ್ಲ. ಸೊ ನನಗಂತೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಈ ಥರ ಎಲ್ಲ ನೀಟಾಗಿ ಪೂಜೆ ಮಾಡಿಕೊಂಡ್ರೆ. ಇನ್ನು ನಾವು ಈ ಮನೇಲಿ ಇರೋದಕ್ಕೆ ಅಂತ ಹೋಗ್ತೀವಲ್ವ, ಸೊ ಹಂಗಾಗಿ ಈ ಧೂಪ ಎಲ್ಲ ಹಾಕಿ ಮನೇನ ಒಂದ್ಸರಿ ಕ್ಲೆನ್ಸ್ ಮಾಡೋ ಥರ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಗಣೇಶನ ಕರ್ಕೊಂಡು ಬಂದು ಮನೇಲಿ ಕೂರಿಸಿ ದೀಪಗಳನ್ನೆಲ್ಲ ಹಚ್ಕೊಂಡ್ಬಿಟ್ಟು ಏನು ಹಾಲು ಕಾಸಿದ್ವಿ ಅದನ್ನು ನೈವೇದ್ಯವಾಗಿ ಇಟ್ಟು ಪೂಜೆನೂ ಕೂಡ ಮಾಡಿ ಅಲ್ಲೂ ಕೂಡ ಧೂಪ ಎಲ್ಲ ಹಾಕಿ ಇಟ್ಕೊಂಡಿದ್ದೀವಿ. ಇನ್ನು ಮನೆ ಸುತ್ತ ಎಲ್ಲ ಕಡೆ ನಿಂಬೆಹಣ್ಣು ಕಟ್ ಮಾಡಿಟ್ಟು ಮತ್ತು ಸ್ವಲ್ಪ ಸಾಲ್ಟ್ ಎಲ್ಲ ಇಟ್ಟರೆ ಸ್ವಲ್ಪ ಕ್ಲೆನ್ಸಿಂಗ್ ಆಗೋ ಥರ ಆಗುತ್ತೆ, ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಹೋಗುತ್ತೆ ಅಂತ ಹೇಳಿ. ಸೊ ಅದೇ ಥರನೇ ನಾನು ಎಲ್ಲದನ್ನು ಯೂಶ್ವಲಿ ದೃಷ್ಟಿ ತೆಗೆದ್ಬಿಟ್ಟು ಇಡ್ತಾರಲ್ಲ ಅದೇ ಥರ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇನ್ನು ಅವತ್ತು ಇಲ್ಲೇನೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಒಂದು ಇಂಡಿಯನ್ ಬ್ರೇಕ್ಫಾಸ್ಟ್ ರೆಸ್ಟೋರೆಂಟಿಂದ ಬ್ರೇಕ್ಫಾಸ್ಟ್ ಆರ್ಡ್ರ್ ಮಾಡ್ಕೊಂಡು ತಂದಿದ್ವಿ. ಇಡ್ಲಿ ಮತ್ತು ವಡೆ, ಆಮೇಲೆ ಸ್ವಲ್ಪ ರೈಸ್ ಬಾತು ಎಲ್ಲ ಸಿಕ್ಕಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದವರೆಗೂ ಇಲ್ಲೇ ಇದ್ಬಿಟ್ಟು ನಾವು ಅದಾದಮೇಲೆ ಒಂದು ಸ್ವಲ್ಪ ಸಂಜೆ ಆದಮೇಲೆ ನಾವು ಮತ್ತೆ ಇನ್ನೂ ಥಿಂಗ್ಸ್ ಎಲ್ಲ ಪ್ಯಾಕ್ ಮಾಡೋದಿತ್ತು ಅದಕ್ಕೆ ಅಂತ ಹೇಳಿ ಅದೇ ಮನೆ ಓಲ್ಡ್ ಹೌಸ್ ಏನಿತ್ತು ಅಲ್ಲಿಗೆ ಹೊರಟ್ವಿ. ಹೋಗೋ ದಾರಿಯಲ್ಲಿ ನಾವು ಟೀ ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ವಿ, ಪಾಪು ಐಸ್ ಕ್ರೀಮ್ ಎಲ್ಲ ತೊಗೊಂಡ್ಲು. ಇನ್ನು ನಾವು ಇರುವಂಥ ಹಳೆ ಮನೆಗೆ ಮತ್ತೆ ಬಂದ್ಬಿಟ್ಟು ಅಲ್ಲಿ ಊಟಕ್ಕೆ ಅಂತ ರೆಡಿ ಮಾಡ್ಕೊಳ್ತಿದ್ದೀನಿ ಇವಾಗ ನೈಟ್ಗೆ. ಸೊ ನೈಟ್ ಬಂದ್ಬಿಟ್ಟು ಸ್ವಲ್ಪ ಬೋಂಡಾ ಬಜ್ಜಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ನೈಬರ್ ಇದ್ದಾರೆ, ಅವ್ರಿಗೆ ಬೋಂಡಾ ಬಜ್ಜಿ ಎಲ್ಲ ಅಂದರೆ ತುಂಬ ಇಷ್ಟ. ಅವರು ನಾವು ಮಾಡಿಕೊಟ್ಟಾಗೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ಕೇಳಿ ಕೇಳಿ ಮಾಡಿಸ್ಕೊಳ್ತಾರೆ. ಇನ್ನು ನಾವು ಹೋಗ್ಬಿಡ್ತೀವಿ ಮತ್ತೆ ಯಾರು ಮಾಡ್ಕೊಡೋರು ಇರಲ್ಲ ಅಂತ ಹೇಳ್ತಾ ಇದ್ರು. ಸೊ ಹಂಗಾಗಿ ಇವತ್ತು ಬೋಂಡಾ ಬಜ್ಜಿನೂ ಮಾಡಿ ಅವ್ರಿಗೂ ಕೂಡ ಕೊಟ್ಟಂಗಾಗತ್ತೆ ಅಂತ ಹೇಳಿ ನಾನು ಆಲೂಗೆಡ್ಡೆ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಬೋಂಡ, ಸ್ವಲ್ಪ ಆಲೂಗೆಡ್ಡೆ ಬಜ್ಜಿ ಎಲ್ಲ ಬರುತ್ತಲ್ಲ ಅದನ್ನು ಮಾಡಿಕೊಂಡು ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಗ್ರೀನ್ ಕಲರ್ ಚಟ್ನಿನೂ ಮಾಡಿಬಿಟ್ಟು ಅವ್ರಿಗೂ ಕೊಡ್ತಾ ಇದ್ದೀನಿ. ಅವ್ರ ಮನೇಲೂ ಮಕ್ಕಳಿದ್ದಾರೆ, ಸೊ ಅವ್ರಿಗೂ ತಿನ್ನಂಗಾಗತ್ತೆ, ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜಾಸ್ತಿನೇ ಮಾಡಿಬಿಟ್ಟು ಕ್ವಾಂಟಿಟಿನ ಅವ್ರಿಗೆ ಕೊಡ್ತಾ ಇದ್ದೀನಿ. ಮತ್ತು ನಮಗೂ ಆಗುತ್ತೆ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಬೋಂಡಾ ಬಜ್ಜಿ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ತುಂಬ ಇಷ್ಟಪಟ್ಟು ತಿಂತಾರೆ ಅವರು, ನಾನು ಮಾಡಿಕೊಟ್ರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆ್ಯಂಡ್ ಅವ್ರಿಗೂ ಕೂಡ ಮಾಡಬೇಕು ಅಂತ ಹೇಳಿ ನಾನು ಸ್ವಲ್ಪ ಟೇಸ್ಟೆಲ್ಲ ಎನ್ಹ್ಯಾನ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಾಡಿಕೊಡ್ತೀನಿ. ನನಗೂ ಅಷ್ಟೇ, ನಮ್ಮ ಮನೆಯಲ್ಲಿ ಬೋಂಡಾ ಬಜ್ಜಿನ ಗ್ರೀನ್ ಚಟ್ನಿ ಇಲ್ಲ ಅಂದರೂ ಹಾಗೆ ತಿನ್ಕೊಳ್ತಾರೆ. ಒಂದೊಂದ್ಸರಿ ಕೊಕೊನಟ್ ಚಟ್ನಿ ಮಾಡಿಕೊಡ್ತೀನಿ ಇದ್ರ ಜೊತೆ. ಕೊಕೊನಟ್ ಚಟ್ನಿ ಇಲ್ಲ ಅಂದರೆ ಗ್ರೀನ್ ಕಲರ್ ಚಟ್ನಿ ಏನು ಬರುತ್ತೆ ಅದನ್ನು ಮಾಡ್ಕೊಳ್ತೀವಿ. ಸ್ವಲ್ಪ ಜಾಸ್ತಿನೇ ಹಿಟ್ಟೆಲ್ಲ ಕಲಿಸ್ಕೊಂಡಿದ್ನಲ್ಲ, ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತು. ಆಲೂಗಡ್ಡೆ ಬೋಂಡಕ್ಕಿಂತ ಮೆಣಸಿನ್ಕಾಯಿ ಬಜ್ಜಿ ಬರುತ್ತಲ್ಲ ಅದು ತುಂಬ ಚೆನ್ನಾಗಿ ಬಂದಿತ್ತು. ನಾನು ಖಾರ ಕಡಿಮೆ ಇರುವಂಥ ಮೆಣಸಿನ್ಕಾಯಿನ ಯೂಸ್ ಮಾಡ್ತೀನಿ ಈ ಬೋಂಡ ಮತ್ತು ಬಜ್ಜಿಗೆಲ್ಲ. ಆವಾಗ ಮಕ್ಕಳು ತಿನ್ನೋದಕ್ಕೂ ಈಸಿ ಆಗುತ್ತೆ, ಜಾಸ್ತಿ ಖಾರನೂ ಇರಲ್ಲ. ಅದರೊಳಗಡೆ ಏನಾದರೂ ಸೀಡ್ಸ್ ಇದ್ದರೆ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಸಾಲ್ಟ್ ವಾಟ್ರಲ್ಲಿ ಸೋಕ್ ಮಾಡಿ ಇಟ್ಟಿರ್ತೀನಿ. ಸೊ ಅದಾದಮೇಲೆ ನಾನು ಬಜ್ಜಿನ ಒಂದೊಂದೇ ಡಿಪ್ ಮಾಡಿಬಿಟ್ಟು ಈ ಥರ ಆಯಿಲ್ ಫ್ರೈ ಮಾಡ್ಕೊಳ್ತೀನಿ.
ಇನ್ನು ಮನೆನೇ ಶಿಫ್ಟ್ ಮಾಡುವಾಗ ಥಿಂಗ್ಸ್ನೆಲ್ಲ ಪ್ಯಾಕ್ ಮಾಡೋದೆಲ್ಲ ತುಂಬ ಇರುತ್ತೆ. ಸೊ ನಮ್ಮ ನೈಬರು ಬಂದ್ಬಿಟ್ಟು ನಮ್ಗೆ ಹೆಲ್ಪ್ ಮಾಡ್ತಾರೆ, ಅವರು ತುಂಬ ಸರಿ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಏನಾದರೂ ಕೊಡೋ ಥರನೂ ಇರುತ್ತೆ ಅಂತ ಹೇಳಿ ಮಾಡಿ ಕೊಡ್ತಾ ಇರ್ತೀನಿ ಅವಾಗವಾಗ. ಅವರು ಇಂಡಿಯನ್ ಫುಡ್ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಇನ್ನು ಮನೇಲೂ ಕೂಡ ಇದನ್ನೆಲ್ಲ ಮಾಡಿ ಎಲ್ಲರಿಗೂ ಸರ್ವ್ ಕೂಡ ಮಾಡಿದ್ದು ಆಯಿತು ನಾನು. ಸೊ ಪೂಜೆನೂ ಕೂಡ ನೀಟಾಗಿ ನಾವು ಮುಗಿಸ್ಕೊಂಡು ಬಂದ್ವಿ, ಅದು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ನನಗೆ. ಇವತ್ತಿನ ವ್ಲಾಗ್ ಇದಾಗಿತ್ತು ಗೈಸ್. ಮತ್ತೆ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. Until that, keep watching Nishu's Corner. ಮತ್ತೆ ನ್ಯೂ ಅಪ್ಡೇಟ್ಸ್ ಜೊತೆ ಸಿಗ್ತೀನಿ. Thank you.